ಹಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ಲರೂ ಆರಾಮಲ್ವಾ? Medha to score more YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು ಎಂಟನೇ ತರಗತಿ ವಿಜ್ಞಾನ ಅದನ್ನು ಅರ್ಧ ಮಾಡಿ ಮುಗಿಸಿದ್ವಿ. ಎರಡನೇ ಅಧ್ಯಾಯ ಆ ಸೂಕ್ಷ್ಮ ಜೀವಿಗಳು ಮಿತ್ರ ಮತ್ತು ಶತ್ರು ಅನ್ನೋ ಪಾಠವನ್ನ, ಅದರ ಉಳಿದರ್ಧ ಭಾಗವನ್ನ ಇವತ್ತು ಮಾಡ್ಲಿಕ್ಕಿದ್ದೇವೆ. ಹಾಗಾದ್ರೆ ತಡ ಮಾಡದೆ ಶುರು ಮಾಡೋಣ ಬನ್ನಿ. ಸೊ ಕಳೆದ ತರಗತಿಯಲ್ಲಿ ನಾವು ಏನೆಲ್ಲ ಕಲ್ತ್ವಿ ನೆನಪಿದ್ಯಾ? ಕಳೆದ ತರಗತಿಯಲ್ಲಿ ನಾವು ಸೂಕ್ಷ್ಮಾಣುಜೀವಿಗಳೆಂದರೇನು, ಅವು ಎಲ್ಲಿ ಇರುತ್ತವೆ ಅನ್ನೋದ್ರ ಬಗ್ಗೆ ಕಲ್ತಿದ್ವಿ. ಹಾಗೆಯೇ ಸೂಕ್ಷ್ಮಾಣುಜೀವಿಗಳನ್ನ ಎಲ್ಲೆಲ್ಲಿ ಬಳಕೆ ಮಾಡ್ತಾರೆ, ಅವುಗಳ ಅನುಕೂಲತೆಗಳೇನು ಅನ್ನೋದ್ರ ಬಗ್ಗೆ ಕಲ್ತಿದ್ವಿ ಅಲ್ವಾ? ಇವತ್ತಿನ ತರಗತಿಯಲ್ಲಿ ಹಾನಿಕಾರಕ ಸೂಕ್ಷ್ಮಜೀವಿಗಳ ಬಗ್ಗೆ ಕಲಿಯೋಣ. ಹಾಗಾದ್ರೆ ಹಾನಿಕಾರಕ ಸೂಕ್ಷ್ಮಜೀವಿಗಳೆಂದರೇನು? ನಮ್ ನಾವೀಗ ಕಳೆದ ತರಗತಿಯಲ್ಲಿ ಏನ್ ಕಲ್ತ್ವಿ ಅಂತ ಹೇಳಿದ್ರೆ ಅವುಗಳ ಉಪಯೋಗಗಳೇನು ಅನ್ನೋದನ್ನ ಕಲ್ತ್ವಿ. ಹಾಗೆಯೇ ಉಪಯೋಗ ಮಾತ್ರವಲ್ಲದೆ ಕೆಲವು ಸೂಕ್ಷ್ಮಜೀವಿಗಳು ಹಾನಿಕಾರಕಗಳಾಗಿವೆ. ಅಂದ್ರೆ ಅವು ಪ್ರಾಣಿಗಳಲ್ಲಿ, ಮನುಷ್ಯರಲ್ಲಿ, ಸಸ್ಯಗಳಲ್ಲಿ ರೋಗಗಳನ್ನ ಉಂಟು ಮಾಡುತ್ತದೆ. ಅಂತಹ ಸೂಕ್ಷ್ಮಾಣುಜೀವಿಗಳನ್ನ ಹಾನಿಕಾರಕ ಸೂಕ್ಷ್ಮಜೀವಿಗಳು ಎನ್ನುವರು. ಸೂಕ್ಷ್ಮಾಣುಜೀವಿ ಮನುಷ್ಯನಲ್ಲಿ ರೋಗಗಳ ಹರಡುವಿಕೆಗೆ ಹೇಗೆ ಕಾರಣ ಆಗ್ತದೆ, ಮನುಷ್ಯನಲ್ಲಿ ರೋಗವನ್ನ ಹೇಗೆ ಹರಡುತ್ತದೆ ಅನ್ನೋದ್ರ ಬಗ್ಗೆ ಕಲಿಯುವುದಾದ್ರೆ, ಸೂಕ್ಷ್ಮಾಣುಜೀವಿಗಳು ನಮ್ಮ ದೇಹವನ್ನ ಪ್ರವೇಶಿಸ್ತದೆ. ನಮ್ಮ ದೇಹವನ್ನ ಪ್ರವೇಶಿಸಿದ ನಂತರ ಅದರ ಸಂಖ್ಯೆ ಜಾಸ್ತಿ ಆಗ್ತದೆ, ಸಂತಾನೋತ್ಪತ್ತಿ ಆಗ್ತದೆ ಮತ್ತು ಅವುಗಳಿಂದ ಕೆಲವು ತೊಂದರೆಗಳಾಗ್ತದೆ. ಈಗ ಆ ಸೂಕ್ಷ್ಮಾಣುಜೀವಿಗಳು ನಮ್ಮ ದೇಹವನ್ನ ಹೇಗೆ ಪ್ರವೇಶಿಸ್ತದೆ? ಉಸಿರಾಡುವ ಗಾಳಿಯ ಮೂಲಕ ಆಗಿರಬಹುದು, ಅಥವಾ ಕುಡಿಯುವ ನೀರಿನ ಮೂಲಕ ಆಗಿರಬಹುದು, ಅಥವಾ ತಿನ್ನುವ ಆಹಾರದ ಮೂಲಕ ಈ ಸೂಕ್ಷ್ಮಾಣುಜೀವಿಗಳು ನಮ್ಮ ದೇಹವನ್ನ ಪ್ರವೇಶಿಸುತ್ತದೆ. ಅಷ್ಟು ಮಾತ್ರ ಅಲ್ಲದೆ ಕೆಲವೊಮ್ಮೆ ನಾವು ಪ್ರಾಣಿಗಳನ್ನ ಮುಟ್ಟುತ್ತೇವೆ. ಕೆಲವೊಂದು ಪ್ರಾಣಿಗಳಿಂದ ನಮಗೆ ಏನ್ ಮಾಡ್ತದೆ, ಏನಾಗ್ತದೆ, ಕೆಲವು ಹಾನಿಕಾರಕ ಸೂಕ್ಷ್ಮಜೀವಿಗಳು ನಮ್ಮ ದೇಹವನ್ನ ಪ್ರವೇಶಿಸ್ತದೆ. ಇಂತಹ ಸಂದರ್ಭದಲ್ಲಿ ಆರೋಗ್ಯವಂತ ವ್ಯಕ್ತಿಗೆ ಗಾಳಿ, ನೀರು, ಆಹಾರ ಅಥವಾ ದೈಹಿಕ ಸಂಪರ್ಕದ ಮೂಲಕ ಯಾವುದೇ ಸೂಕ್ಷ್ಮಾಣುಜೀವಿ ಕಾಯಿಲೆಯನ್ನ ಉಂಟು ಮಾಡಿದ್ರೆ ಅಂತಹ ರೋಗವನ್ನ ಸಂಪರ್ಕದಿಂದ ಹರಡುವ ರೋಗ ಎನ್ನುವರು. ಉದಾಹರಣೆಗೆ ಕಾಲೆರಾ, ಸಾಮಾನ್ಯ ಶೀತ ಅಥವಾ ಸಿತಾಳೆ ಸಿಡುಬು, ಆ ಸಿತಾಳೆ ಸಿಡುಬು ಮತ್ತು ಕ್ಷಯ ರೋಗ. ಸಿತಾಳೆ ಸಿಡುಬು ಅನ್ನೋದು ಚಿಕನ್ ಪಾಕ್ಸ್, ಆಯ್ತಾ? ಚಿಕನ್ ಪಾಕ್ಸ್ ಮೈ ಮೈಯಲ್ಲಿ ಬೀಳುದು ಅಂತ ಹೇಳ್ತಾರಲ್ಲ, ಅಮ್ಮ ಬರುವುದು ಏನಂತ ಹೇಳ್ತಾರೆ ನೋಡಿ, ಅದು ಸಿತಾಳೆ ಸಿಡುಬು ಅಂತ ಹೇಳಿದ್ರೆ. ಓಕೆ, ಸೊ ಏನಾಗ್ತದೆ, ಗಾಳಿಯ ಮೂಲಕ ಹರಡ್ತದೆ, ನೀರಿನ ಮೂಲಕ ಹರಡ್ತದೆ, ಹಾಗೆಯೇ ದೈಹಿಕ ಸಂಪರ್ಕದ ಮೂಲಕ ಹರಡ್ತದೆ. ಇದು ಒಂದು ಉದಾಹರಣೆ ನೋಡಿ, ಇದು ನೀರು, ಕಲುಷಿತ ನೀರು, ಸೊ ನೀರಿನ ಮೂಲಕ ಹರಡುವಂತಹದು.
ನೋಡಿ, ಇದು ಪ್ರಾಣಿಗಳ ಮೂಲಕ. ಕೆಲವೊಮ್ಮೆ ಮನೆಯಲ್ಲಿ ಸಾಕಿದ ಪ್ರಾಣಿಗಳು ಮಾತ್ರ ಅಲ್ಲ, ಬೇರೆ ಪ್ರಾಣಿಗಳ ಮೂಲಕ ಕೂಡ ಏನಾಗ್ತದೆ, ರೋಗಗಳು ಹರಡ್ತದೆ. ಹಂದಿ ಜ್ವರ ಬರ್ತಾ ಇತ್ತು, ಹಾಗೆ ನಿಪಾ ವೈರಸ್ ಬಾವಲಿಯಿಂದ ಉಂಟಾಗುವಂತಹ ಜ್ವರ, ಇಲಿ ಜ್ವರ ಬರ್ತದೆ, ಹಾಗೆ ಕೋಳಿ ಜ್ವರ, ಇಂಥದೆಲ್ಲ ನೋಡಿ ರೋಗಗಳು ನಮ್ಗೆ ಪ್ರಾಣಿಗಳಿಂದ ಬರುವಂತಹದ್ದು. ಇದು ದೈಹಿಕ ಸಂಪರ್ಕದಿಂದ, ಒಬ್ಬನನ್ನು ಮುಟ್ಟಿದ ಒಬ್ಬನನ್ನು ಮುಟ್ಟಿ ಒಬ್ಬನಿಗೆ ರೋಗ ಇದ್ದು ಅವನೇನಾಗ್ತದೆ, ಒಬ್ಬ ಆರೋಗ್ಯವಂತ ಆರೋಗ್ಯವಂತ ವ್ಯಕ್ತಿಯನ್ನ ಮುಟ್ಟಿದ್ರೆ ಆ ರೋಗ ಇರುವ ವ್ಯಕ್ತಿಯಿಂದ ಆರೋಗ್ಯವಂತ ವ್ಯಕ್ತಿಗೆ ಏನಾಗ್ತದೆ, ರೋಗಗಳು ಹರಡ್ತದೆ. ಸೊ ಅದನ್ನ ದೈಹಿಕ ಸಂಪರ್ಕ ಅಂತ ಹೇಳ್ತಾರೆ. ಇದು ಗಾಳಿಯ ಮೂಲಕ. ಗಾಳಿಯ ಮೂಲಕ ಅಂತ ಹೇಳಿದ್ರೆ ಆ, ಸೀನುವಾಗ, ಈಗ ನನಗೆ ಹುಷಾರಿಲ್ಲ, ನನಗೆ ಶೀತ ಆಗಿದೆ, ನಾನೇನ್ ಮಾಡ್ತೇನೆ, ಸೀನ್ತೇನೆ ಅಲ್ವಾ, ಅಶ್ಚಿ ಅಂತ ಹೇಳಿ ಮಾಡ್ತೇನೆ. ಆಗ ನನ್ನ ಬಾಯಲ್ಲಿರುವ ಬ್ಯಾಕ್ಟೀರಿಯಾ ಗಾಳಿಯಲ್ಲಿ ಏನಾಗ್ತದೆ, ಹರಡ್ತದೆ. ಅದು ನನ್ನ ಹತ್ರ ಯಾರು ಇರ್ತಾರೆ ನೋಡಿ, ಅವರು ಗಾಳಿಯನ್ನ ಸೇವಿಸಿದಾಗ ಅವರಿಗೆ ಆ ಶೀತ ಆಗುವಂತದ್ದು. ನಿಮ್ಗೆ ಗೊತ್ತಿರಬಹುದು, ಮಕ್ಕಳು ಹೆಚ್ಚಾಗಿ ಒಬ್ಬನಿಗೆ ಒಂದು ಬೆಂಚಲ್ಲಿ ಒಬ್ಬನಿಗೆ ಹುಷಾರಿಲ್ಲದಿದ್ರೆ ನೆಕ್ಸ್ಟ್ ಡೇ ಇನ್ನೊಬ್ಬನಿಗೆ ಹುಷಾರಿರುವುದಿಲ್ಲ ಅಲ್ವಾ. ಇದೆಲ್ಲ ಯಾಕೆ ಅಂತ ಹೇಳಿದ್ರೆ ಗಾಳಿಯ ಮೂಲಕ, ಸಂಪರ್ಕದಿಂದ ಮೂಲಕ ಹರಡುವಂತಹ ಕೆಲವು ರೋಗಗಳು. ಮುಂದಕ್ಕೆ ಹೋಗೋಣ. ಕೆಲವೊಂದು ರೋಗ ವಾಹಕದಂತೆ ವರ್ತಿಸುವ ಕೆಲವು ಕೀಟಗಳಿಂದ ಹರಡ್ತದೆ ಅಥವಾ ಪ್ರಾಣಿಗಳಿಂದ ಹರಡ್ತದೆ. ಇವುಗಳನ್ನ ವಾಹಕಗಳು ಎನ್ನುವರು. ಏನಂತ ಹೇಳ್ತಾರೆ? ವಾಹಕಗಳು ಎನ್ನುವರು. ಉದಾಹರಣೆಗೆ ನೊಣ ಮತ್ತು ಸೊಳ್ಳೆ ಅನ್ನು ಏನಾಗಿದೆ, ಇದು ವಾಹಕಗಳಿಗೆ ಉದಾಹರಣೆಯಾಗಿದೆ. ಪರೋಪಜೀವಿ ಪ್ಲಾಸ್ಮೋಡಿಯಂ ಅನ್ನು, ಇದು ಗೊತ್ತಿರ್ಬೇಕು ಹೆಸರು, ಪ್ಲಾಸ್ಮೋಡಿಯಂ ಅನ್ನು ಹರಡುವ ಹೆಣ್ಣು ಅನಾಫಿಲಿಸ್ ಸೊಳ್ಳೆಯು ವಾಹಕಗಳಿಗೆ ಒಂದು ಉದಾಹರಣೆ. ಹಾಗೆಯೇ ಹೆಣ್ಣು ಈಡೀಸು ಸೊಳ್ಳೆಯು ಡೆಂಗಿ ಹರಡುವ ಒಂದು ಏನಾಗಿದೆ, ವೈರಸ್ ಅನ್ನ ಹರಡ್ತದೆ. ಇದು ವಾಹಕ ಆಗಿದೆ. ಇದು ನೊಣಕ್ಕೆ ಉದಾಹರಣೆ ಮೊದಲಿದು. ಎರಡನೇ ಚಿತ್ರ ಹೆಣ್ಣು ಅನಾಫಿಲಿಸ್ ಸೊಳ್ಳೆ, ಹೆಣ್ಣು ಅನಾಫಿಲಿಸ್ ಸೊಳ್ಳೆ ಇದು ಆಯ್ತಾ. ಇದು ಈಡೀಸ್ ಒನ್, ಈಡೀಸ್ ಡೆಂಗ್ಯೂ ಹರಡುವಂತಹದ್ದು ಆಯ್ತಾ. ಏಡೀಸ್ ಅಥವಾ ಏಡೇಸ್ ಅಂತ ಹೇಳ್ತೇವೆ, ಡೆಂಗ್ಯೂ ಹರಡುವಂತದ್ದು. ನೋಡಿ, ಅದ್ರ ಕಾಲುಗಳಲ್ಲಿ ಬಿಳಿ ಬಿಳಿ ಬೊಟ್ಟ ಇರ್ತದೆ ನೋಡಿ. ಸೊ ಅಂತಹ ಸೊಳ್ಳೆ ಏನಿದ್ರು ಡೆಂಗ್ಯೂ ಅನ್ನ ಹರಡುವಂತಹದ್ದು. ಈಗೆಲ್ಲ ಡೆಂಗ್ಯೂ ಮಲೇರಿಯಾ ಎಲ್ಲ ಕಾಮನ್. ಈಗ ಮಳೆ ಬಂದು ಒಮ್ಮೆ ಅಲ್ವಾ, ಹೆಚ್ಚಾಗಿ ಎಲ್ಲ ಕಡೆಗಳಲ್ಲಿ ಉಂಟು. ನಾವು ಆದಷ್ಟು ಜಾಗೃತರಾಗಿರ್ಬೇಕು. ಮುಂದಕ್ಕೆ ಹೋಗೋಣ. ಡೆಂಗ್ಯೂ ಹಾಗೂ ಮಲೇರಿಯಾ ಹರಡುವಿಕೆಯನ್ನ ನಾವು ಹೇಗೆ ತಡೆಗಟ್ಟಬಹುದು? ಎಲ್ಲಾ ಸೊಳ್ಳೆಗಳು ನಿಂತ ನೀರಿನ ಮೇಲೆ ಸಂತಾನೋತ್ಪತ್ತಿ ನಡೆಸುತ್ತದೆ. ಆದ್ದರಿಂದ ಕೂಲರ್ಗಳಲ್ಲಿ, ಟೈರ್ಗಳಲ್ಲಿ, ಹೂ ಹೊಂಡಗಳಲ್ಲಿ ಇತ್ಯಾದಿಗಳಲ್ಲಿ ಎಲ್ಲಿಯೂ ನೀರು ನಿಲ್ಲದಂತೆ ನಾವು ನೋಡಿಕೊಳ್ಳಬೇಕು. ಹೀಗೆ ಮಾಡುವುದರಿಂದ ಸೊಳ್ಳೆಗಳ ಸಂತಾನೋತ್ಪತ್ತಿಯನ್ನ ನಾವು ಏನ್ ಮಾಡಬಹುದು, ತಡೆಯಬಹುದು. ಹಾಗೆ ಹೊರಗೆ ಹೋಗುವಾಗ ಮೈಕೈಗೆ ಸೊಳ್ಳೆ ನಿಯಂತ್ರಕ ಕ್ರೀಮ್ಗಳನ್ನು ಅಥವಾ ಎಣ್ಣೆಯನ್ನ ಹಚ್ಚಬೇಕು. ಮತ್ತೆ ಸೊಳ್ಳೆ ಪರದೆಯನ್ನ ಯೂಸ್ ಮಾಡಬಹುದು. ನೋಡಿ ಇಲ್ಲಿ ಸೊಳ್ಳೆ ಪರದೆಯನ್ನ ಯೂಸ್ ಮಾಡಬಹುದು, ಅಥವಾ ಸೊಳ್ಳೆ ನಿಯಂತ್ರಣ ಕ್ರೀಮ್ಗಳನ್ನ, ಓಡೋಮಾಸ್ ಅಂತದೆಲ್ಲ ಇರ್ತದೆ ನೋಡಿ, ಅದನ್ನ ಬಳಸಬಹುದು. ಸೊ ಅದರಿಂದ ಏನಾಗ್ತದೆ, ಸೊಳ್ಳೆ ಕಡಿ ಕಡಿತ ಕಡಿಮೆ ಆಗ್ತದೆ. ಸೊ ಈ ರೀತಿ ಡೆಂಗ್ಯೂ ಮತ್ತು ಮಲೇರಿಯಾಗಳನ್ನ ನಾವು ತಡೆಗಟ್ಟಬಹುದು. ಮುಖ್ಯವಾಗಿ ಎಲ್ಲಿಯೂ ಕೂಡ ನೀರು ನಿಲ್ಲದಂತೆ ಕಾಪಾಡಬೇಕು. ಸೊ ಇವತ್ತು ನಾನು ಏನ್ ಮಾಡಿದ್ದೇನೆ ಅಂತ ಹೇಳಿದ್ರೆ, ನಿನ್ನೆಯ ತರಗತಿಯಲ್ಲಿ ನಾನೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ, ಒಂದು ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ. ಅದು ಸೊಳ್ಳೆಯ ಸಂತಾನೋತ್ಪತ್ತಿ ಹೇಗೆ ನಡೀತದೆ, ಜೀವನ ಚಕ್ರ ಹೇಗೆ ನಡೀತದೆ ಅನ್ನೋದ್ರ ಬಗ್ಗೆ ಆಗಿದೆ. ಜಸ್ಟ್ ಒಮ್ಮೆ ಹೋಗಿ ನೋಡಿಕೊಳ್ಳಿ. ಓಕೆ, ಮುಂದಕ್ಕೆ ಬರೋ ಮುಂದಕ್ಕೆ ಹೋಗೋಣ. ಸೂಕ್ಷ್ಮ ಜೀವಿಗಳಿಂದ ಉಂಟಾಗುವ ಕೆಲವು ಸಾಮಾನ್ಯ ರೋಗಗಳು ಯಾವುದೆಲ್ಲ? ಕ್ಷಯ ರೋಗ ಬ್ಯಾಕ್ಟೀರಿಯಾದಿಂದ ಉಂಟಾಗ್ತದೆ, ಇದು ಗಾಳಿಯ ಮೂಲಕ ಹರಡ್ತದೆ. ಮತ್ತೆ ದಡಾರ ರೋಗವು ಕೂಡ ವೈರಸ್ನಿಂದ ಹರಡ್ತದೆ, ಆದ್ರೆ ಇದು ಕೂಡ ಗಾಳಿಯ ಮೂಲಕ ಹರಡ್ತದೆ. ಸಿತ್ತಾಳೆ ಸಿಡುಬು, ಪೋಲಿಯೋ ಇವೆರಡೂ ಕೂಡ ವೈರಸ್ನಿಂದ ಹರಡುವಂತಹದ್ದು, ಗಾಳಿ ಮತ್ತು ಸಂಪರ್ಕ. ಸಿತ್ತಾಳೆ ಸಿಡುಬು ಅನ್ನೋದು ಒಬ್ಬನನ್ನ ಈಗ ಒಬ್ಬನಿಗಾದ್ರೆ ಅವನನ್ನ ಮುಟ್ಟಿದ್ರೆ ಇನ್ನೊಬ್ಬನಿಗೆ ಆಗ್ತದೆ. ಹಾಗಾಗಿ ನೋಡಿ, ಆ ವ್ಯಕ್ತಿಯನ್ನ, ಚಿಕನ್ ಪಾಕ್ಸ್ ಬಂದ ವ್ಯಕ್ತಿಯನ್ನ ಬೇರೆ ಮಲಗಿಸ್ತಾರೆ ಅಲ್ವಾ? ಕಾರಣ ಅವನಿಂದ ಮನೆಯವರಿಗೆಲ್ಲ ಬರ್ತದೆ, ಅವನಿಂದ ಅದು ಹರಡ್ತದೆ ಅನ್ನೋ ಕಾರಣ. ಹಾಗೆ ಪೋಲಿಯೋ ಕೂಡ ಗಾಳಿ ಮತ್ತು ನೀರಿನ ಮೂಲಕ ಹರಡುವಂತ ವೈರಸ್ನಿಂದ ಬರುವಂತಹದ್ದು. ಹೀಗಿದ್ದಾಗ ಇಂತಹ ನಿಯಂತ್ರಣ ಕ್ರಮಗಳೇನು? ರೋಗಿಯನ್ನ ಸಂಪೂರ್ಣವಾಗಿ ಪ್ರತ್ಯೇಕವಾಗಿರಿಸುವುದು, ರೋಗಿಗೆ ಸೇರಿದ ವಸ್ತುಗಳನ್ನು ಇತರರಿಂದ ದೂರ ಇಳಿಸುವುದು ದೂರ ಇರಿಸುವುದು, ಸೂಕ್ತ ವಯಸ್ಸಿಗೆ ಲಸಿಕೆಯನ್ನ ನೀಡುವುದು. ಪೋಲಿಯೋ ಎಲ್ಲ ಲಸಿಕೆ ತಗೊಳ್ಳದಿದ್ರೆ ಆಗ್ತದೆ ಹೆಚ್ಚು. ಈಗ ಪೋಲಿಯೋ ಕಂಪ್ಲೀಟ್ ಆಗಿ ನಿಯಂತ್ರಣ ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ಏನಾಗಿದೆ, ಇರಾಡಿಕೇಶನ್ ಆಗಿದೆ ನಮ್ಮ ಭಾರತದಿಂದ. ಸೊ ನೆಕ್ಸ್ಟ್ ಕಾಲೆರಾ ಮತ್ತು ವಿಷಮ ಶೀತ ಜ್ವರ, ಇದು ಎರಡು ಕೂಡ ಬ್ಯಾಕ್ಟೀರಿಯಾದಿಂದ ಹರಡ್ತದೆ, ನೀರಿನಿಂದ ಹರಡುವಂತಹ ರೋಗಗಳು. ವೈಯಕ್ತಿಕ ಸ್ವಚ್ಛತೆಯನ್ನ ಕಾಪಾಡಿಕೊಳ್ಳುವುದು, ಒಳ್ಳೆಯ ಶುದ್ಧ ಪದ್ಧತಿ ರೂಢಿಸಿಕೊಳ್ಳುವುದು, ಸೂಕ್ತವಾಗಿ ಬೇಯಿಸಿದ ಆಹಾರ ಮತ್ತು ಕುದಿಸಿ ಆರಿಸಿದ ಕುಡಿಯುವ ನೀರನ್ನ ಸೇವಿಸುವುದು, ಹಾಗೆಯೇ ಲಸಿಕೆಗಳನ್ನ ತೆಗೆದುಕೊಳ್ಳುವುದು ಇದಕ್ಕೆ ಇರುವಂತಹ ಒಂದು ಕ್ರಮ. ಹಾಗೆಯೇ ಹೆಪಟೈಟಿಸ್ ಎ, ಇತ್ತೀಚೆಗೆ ನೀವು ನೋಡಿರ್ಬೋದು, ಹೆಪಟೈಟಿಸ್ ಎ ಕಾಮನ್ ಆಗಿ ಕೇರಳದಲ್ಲೆಲ್ಲ ತುಂಬಾ ಬಂದಿತ್ತು. ಸೊ ಇದು ವೈರಸ್ನಿಂದ ಉಂಟಾಗುವ ರೋಗ, ನೀರಿನಿಂದ ಹರಡ್ತದೆ. ಸೊ ಹಾಗಾಗಿ ಏನ್ ಮಾಡ್ಬೇಕು, ನೀರಿನಿಂದ ಹರಡುವ ರೋಗ ಏನಿದ್ರು ಕೂಡ ಆಗ ನಾವು ಹೆಚ್ಚಾಗಿ ಬಿಸಿ ನೀರನ್ನೇ ಏನ್ ಮಾಡ್ಬೇಕು, ಕುಡಿಬೇಕು. ಮತ್ತೆ ಬಿಸಿ ಮಾಡಿ ಆರಿಸಿದ ನೀರನ್ನೇ ನಾವು ಏನ್ ಮಾಡ್ಬೇಕು, ಕುಡಿಬೇಕು. ಅದಕ್ಕೆ ಪ್ರತಿರಕ್ಷಣೆಯಾಗಿ ಲಸಿಕೆಗಳನ್ನ ತೆಗೆದುಕೊಳ್ಬೇಕು. ಮಲೇರಿಯಾ ಮಲೇರಿಯಾ ಒಂದು ಪ್ರೋಟೋಸೋವಾದಿಂದ ಹರಡುವಂತಹದ್ದು, ಪ್ಲಾಸ್ಮೋಡಿಯಂ ಅನ್ನೋ ಪ್ರೋಟೋಸೋವಾದಿಂದ ಹರಡುವಂತಹದ್ದು. ಇದು ರೋಗವನ್ನ ಹೇಗೆ ಉಂಟಾಗ್ತದೆ, ಸೊಳ್ಳೆಗಳ ಸೊಳ್ಳೆಗಳ ಮೂಲಕ ಇದು ಹರಡ್ತದೆ ಒಬ್ಬರಿಂದ ಇನ್ನೊಬ್ಬರಿಗೆ. ಸೊ ಸೊಳ್ಳೆ ಪರದೆ, ಸೊಳ್ಳೆ ವಿಕರ್ಷಕ ವಿಕರ್ಷಕ ಅಂತ ಹೇಳಿದ್ರೆ ಅದೇ ಕ್ರೀಮ್ ಆಯ್ತಾ, ಮಾಸ್ಕಿಟೋ ರಿಪೆಲೆಂಟ್ ಕ್ರೀಮ್ ಅಂತ ಹೇಳ್ತೇವೆ ನೋಡಿ ಅದೇ. ಮತ್ತು ಕೀಟನಾಶಕಗಳನ್ನ ಸಿಂಪಡಿಸುವುದು, ಹಾಗೆಯೇ ಸುತ್ತಮುತ್ತಲಿನ ಪ್ರದೇಶದಲ್ಲಿ ನೀರು ನಿಲ್ಲದಂತೆ ನೋಡಿಕೊಳ್ಳುವುದರ ಮೂಲಕ ಸೊಳ್ಳೆಗಳ ಸಂತಾನೋತ್ಪತ್ತಿಯನ್ನು ನಿಯಂತ್ರಿಸುವ ಮೂಲಕ ನಾವೇನ್ ಮಾಡಬಹುದು, ಮಲೇರಿಯಾವನ್ನ ತಡೆಗಟ್ಟಬಹುದು.
ಹಾಗೆಯೇ ಪ್ರ ಹೋಗೆ ಇಷ್ಟು ನಾವು ಮನುಷ್ಯರ ಬಗ್ಗೆ ಕಲ್ತ್ರೆ ಪ್ರಾಣಿಗಳಲ್ಲಿ ಕೂಡ ಇದು ರೋಗಗಳನ್ನು ಉಂಟು ಮಾಡ್ತದೆ ಅನ್ನೋದ್ರ ಬಗ್ಗೆ ಕಲ್ತಿದ್ವಿ ಅಲ್ಲ. ಹಾಗಾದ್ರೆ ಪ್ರಾಣಿಗಳಲ್ಲಿ ಯಾವೆಲ್ಲ ರೋಗಗಳು ಉಂಟಾಗ್ತದೆ ಅದರ ಬಗ್ಗೆ ನೋಡೋಣ. ಸೊ ಪ್ರಾಣಿಗಳಲ್ಲಿ ಕೂಡ ಈ ಕೆಲವೊಂದು ಸೂಕ್ಷ್ಮ ಜೀವಿಗಳು ಏನ್ ಮಾಡ್ತದೆ, ರೋಗಗಳನ್ನ ಹರಡ್ತದೆ. ಉದಾಹರಣೆಗೆ ಆಂಥ್ರಾಕ್ಸ್ ಅನ್ನೋದು. ಮತ್ತೆ ನೋಡಿ, ಫಸ್ಟ್ ಚಿತ್ರ ಇದು ಆಂಥ್ರಾಕ್ಸ್ ನ ಚಿತ್ರ. ಇದೊಂದು ಬ್ಯಾಕ್ಟೀರಿಯಾದಿಂದ ಹರಡುವ ರೋಗವಾಗಿದ್ದು ಪ್ರಾಣಿಗಳಿಗೆ ತಗಲುವ ಭಯಂ ಭಯಾನಕ ರೋಗವಾಗಿದೆ. ಮತ್ತೊಂದು ರೋಗವೆಂದರೆ ಕಾಲುಬಾಯಿ ರೋಗ. ಇದು ಕಾಲುಬಾಯಿ ರೋಗ ಮಕ್ಕಳಲ್ಲಿ ಕೂಡ ಕಂಡು ಬರ್ತದೆ. ಮಕ್ಕಳ ಕೈಯಲ್ಲಿ ಮತ್ತು ಬಾಯಿ ಹತ್ರ ಸಣ್ಣ ಸಣ್ಣ ಗುಳ್ಳೆ ಗುಳ್ಳೆ ಪೊಕ್ಕೆ ಪೊಕ್ಕೆಗಳ ಆಗುವಂತಹದನ್ನ ನೋಡಿರಬಹುದು. ಯಾರಾದ್ರೂ ಮನೆಯಲ್ಲಿ ಜಾನುವಾರುಗಳಿದ್ರೆ, ಅಂದ್ರೆ ದನ ಕರು ಅಂತಹ ಪ್ರಾಣಿಗಳಿದ್ರೆ ಅದರಿಂದ ಬೇಗ ಹರಡ್ತದೆ. ಮತ್ತೆ ಇದು ಒಬ್ಬರಿಂದ ಇನ್ನೊಬ್ಬರಿಗೆ ಹರಡ್ತದೆ ಕಾಲುಬಾಯಿ ರೋಗ. ಮಕ್ಕಳಲ್ಲಿ ಇದು ಕಂಡು ಬರ್ತದೆ. ಆದ್ರೆ ಆಂಥ್ರಾಕ್ಸ್ ಅನ್ನೋದು ನೋಡಿ, ಇದೊಂದು ಭಯಾನಕ ರೋಗ ಆಗಿತ್ತು ಒಂದು ಸಮಯದಲ್ಲಿ. ಫಸ್ಟ್ ಬಂದದ್ದು ದನಗಳಿಗೆ. ಆ ದನಗಳಿಂದ ಆ ದನ ಕಾಯುವವರಿದ್ದಾರೆ ನೋಡಿ, ಆ ದನಗಳ ಕಾರ್ಯ ಏನ ಕೆಲಸ ಏನೆಲ್ಲ ಮಾಡ್ತಾರೆ, ಹಾಲು ಕರೆಯುವುದಂತಹದ್ದು, ಅವರಲ್ಲಿ ಕೂಡ ಇದು ಕಂಡು ಬಂತು. ಸೊ ಹಾಗಾಗಿ ಆಂಥ್ರಾಕ್ಸ್ ಇಂದ ತುಂಬಾ ಜನರು ತೀ ಸತ್ತಿದ್ದಾರೆ. ಸೊ ಹಾಗಾಗಿ ಇದೊಂದು ಭಯಾನಕ ರೋಗವೇ ಆಗಿದೆ. ರಾಬರ್ಟ್ ಕೋಚ್ ಅನ್ನೋರು ಸಾವಿರದ ಎಂಟುನೂರ ಎಪ್ಪತ್ತ ಆರರಲ್ಲಿ ಆಂಥ್ರಾಕ್ಸ್ ರೋಗವನ್ನು ಉಂಟು ಮಾಡುವ ಬೆಸಿಲಸ್ ಆಂಥ್ರಾಕ್ಸಿಸ್ ಬ್ಯಾಕ್ಟೀರಿಯಾವನ್ನ ಆವಿಷ್ಕರಿಸ್ತಾರೆ. ಇದು ಬ್ಯಾಕ್ಟೀರಿಯಾದಿಂದ ಬಂದದ್ದು ಅಂತ ಹೇಳಿದ ಯಾರು? Robert Koch. ಆ ಬ್ಯಾಕ್ಟೀರಿಯಾದ ಹೆಸರೇನು? Bacillus anthracis. Bacillus anthracis ಅನ್ನೋ ಬ್ಯಾಕ್ಟೀರಿಯಾ ಆಂಥ್ರಾಕ್ಸ್ ರೋಗವನ್ನ ಏನ್ ಮಾಡ್ತದೆ? ಹರಡ್ತದೆ, ಒಬ್ಬರಿಂದ ಇನ್ನೊಬ್ಬರಿಗೆ ಹರಡ್ತದೆ. ಜಾನುವಾರುಗಳಿಗೆ ಬರುವಂತಹ ರೋಗ ಆಗಿದೆ. ಓಕೆ, ಮುಂದಕ್ಕೆ ಹೋಗೋಣ. ಸಸ್ಯಗಳಲ್ಲಿ ಉಂಟು ಮಾಡುವ ಆ ಉಂಟು ಮಾಡುವ ರೋಗ ಉಂಟು ಮಾಡುವ ಸೂಕ್ಷ್ಮಾಣು ಜೀವಿಗಳು. ನಾನು ಈಗಷ್ಟೇ ಹೇಳಿದೆ, ಪ್ರಾಣಿಗಳಲ್ಲಿ ಮಾತ್ರ ಅಲ್ಲ ಅಥವಾ ಮನುಷ್ಯರಲ್ಲಿ ಮಾತ್ರ ಅಲ್ಲ, ಸಸ್ಯಗಳಲ್ಲಿ ಕೂಡ ಏನಾಗ್ತದೆ, ಕೆಲವೊಂದು ಸೂಕ್ಷ್ಮ ಜೀವಿಗಳು ರೋಗಗಳನ್ನ ಉಂಟು ಮಾಡ್ತದೆ. ಅವು ಯಾವೆಲ್ಲ? ಸ್ವಲ್ಪ ಎಲ್ಲವೂ ಕಲಿತಾ ಇಲ್ಲ, ನಾವು ಸ್ವಲ್ಪ ಕೆಲವೊಂದನ್ನ ಕಲಿತಾ ಇದ್ದೇವೆ. ಗೋಧಿ, ಭತ್ತ, ಆಲೂಗಡ್ಡೆ, ಕಬ್ಬು, ಕಿತ್ತಾಳೆ, ಸೇಬು ಮತ್ತು ಇತರ ಸಸ್ಯಗಳಲ್ಲಿ ರೋಗಗಳನ್ನ ಉಂಟು ಮಾಡ್ತದೆ. ಇದರಿಂದ ಏನಾಗ್ತದೆ? ಇದರಿಂದ ಆ ಆ ಏನು ಇದು ಉಂಟಲ್ಲ, ಇರು ಇಳುವರಿ ಕಡಿಮೆ ಆಗ್ತದೆ, ಇಳುವರಿ ಕುಂಠಿತ ಆಗ್ತದೆ. ಯಾ ಯಾವ್ದ್ರಿಂದ? ರೋಗಗಳು ಬರುವುದರಿಂದ ಸಸ್ಯಗಳಲ್ಲಿ ಇಳುವರಿ ಹೆಚ್ಚಾಗಿ ಸಿಗುದಿಲ್ಲ. ಹಾಗಾದ್ರೆ ಯಾವೆಲ್ಲ ರೋಗಗಳಿದೆ? ಒಂದು ಸಿಟ್ರಸ್ ಕ್ಯಾಂಕರ್ ಅನ್ನೋದು. ಸಿಟ್ರಸ್ ಕ್ಯಾಂಕರ್ ಬರುವುದು ಈ ಸಿಟ್ರಸ್ ಹಣ್ಣುಗಳಲ್ಲಿ, ಅಂದ್ರೆ ಲಿಂಬೆ ಹಣ್ಣು ಮತ್ತೆ ಕಿತ್ತಳೆ ಹಣ್ಣು, ಆಯ್ತಾ, ಅಂತಹ ಸಸ್ಯಗಳಿಗೆ ಬರುವಂತಹದ್ದು ಸಿಟ್ರಸ್ ಕ್ಯಾಂಕರ್. ಬ್ಯಾಕ್ಟೀರಿಯಾದಿಂದ ಹರಡ್ತದೆ. ಇದು ಗಾಳಿಯ ಮೂಲಕ ಹರಡ್ತದೆ, ಒಂದು ಸಸ್ಯದಿಂದ ಇನ್ನೊಂದು ಸಸ್ಯಕ್ಕೆ. ಗಾಳಿ ಬೀಸುವಾಗ ಆ ಎಲೆಯಲ್ಲಿ ಆದ್ರೂ ಒಂದರಿಂದ ಒಂದ್ ಈಗ ರೋಗ ಇದ್ದ ಸಸ್ಯದ ಎಲೆ ಇನ್ನೊಂದು ಸಸ್ಯದ ಮೇಲೆ ಬಿದ್ರೆ ಆಗ ಏನಾಗ್ತದೆ, ರೋಗಗಳು ಹರಡ್ತದೆ. ಹಾಗೆ ಗೋಧಿಯ ತುಕ್ಕು ರೋಗ ಶಿಲೀಂಧ್ರದಿಂದ ಬರುವಂತಹದ್ದು ಇದು. ಆ ಗಾಳಿ ಮತ್ತು ಬೀಜಗಳಿಂದ ಆಗುವಂತಹದ್ದು. ಹಾಗೆ ಬೆಂಡೆ ಗಿಡದ ಹಳದಿನಾಳ ಮೊಸಾಯಿಕ್ ರೋಗ ವೈರಸ್ನಿಂದ ಹರಡ್ತದೆ ಮತ್ತು ಇದು ಕೀಟಗಳಿಂದ ಒಂದ ಒಂದು ಸಸ್ಯದಿಂದ ಇನ್ನೊಂದು ಸಸ್ಯಕ್ಕೆ ಹರಡ್ತದೆ. ಓಕೆ, ಹಾಗಾದ್ರೆ ಅದನ್ನ ಬಿಟ್ಟು ಸಸ್ಯಗಳಲ್ಲಿ ರೋಗಗಳನ್ನ ನೋಡಿದ್ವಿ, ಪ್ರಾಣಿಗಳಲ್ಲಿ ನೋಡಿದ್ವಿ, ಹಾಗೆ ಮನುಷ್ಯರಲ್ಲಿ ರೋಗ ಉಂಟು ಮಾಡುವ ಸೂಕ್ಷ್ಮಾಣುಜೀವಿಗಳ ಬಗ್ಗೆ ಕಲ್ತ್ವಿ. ಹಾಗಾದ್ರೆ ಆಹಾರ ವಿಷವಾಗುವುದು ಕೂಡ ಇದು ಬ್ಯಾಕ್ಟೀರಿಯಾದಿಂದಲ ಅಥವಾ ಸೂಕ್ಷ್ಮಜೀವಿಗಳಿಂದಲ? ಹೌದು, ಕೆಲವೊಮ್ಮೆ ನಾವು ಹೊಟ್ಟೆ ನೋವು ಎಂದು ಡಾಕ್ಟರ್ನ ಬಳಿ ಹೋದಾಗ ಡಾಕ್ಟರ್ ಹೇಳುವುದುಂಟು ಏನಂತ ಹೇಳಿ, ಆಹಾರ ವಿಷವಾಗಿದೆ ಅಂದ್ರೆ ಫುಡ್ ಪಾಯ್ಸನಿಂಗ್ ಆಗಿದೆ. ಆಹಾರ ವಿಷವಾಗುವಿಕೆ ಅಂದ್ರೆ ಏನು? ಫುಡ್ ಪಾಯ್ಸನಿಂಗ್ ಆಗಿದೆ. ಫುಡ್ ಪಾಯ್ಸನಿಂಗ್ ಆ ಫುಡ್ ಪಾಯ್ಸನಿಂಗ್ ಹೇಗಾಗ್ತದೆ? ಬ್ಯಾಕ್ಟೀರಿಯಾಗಳಿಂದ ಆಗ್ತದೆ ಅಥವಾ ಸೂಕ್ಷ್ಮ ಜೀವಿಗಳಿಂದ ಆಗ್ತದೆ. ಇದು ಹೇಗಾಗ್ತದೆ? ಈಗ ಯಾವುದೇ ಒಂದು ಆಹಾರ ಕಲುಷಿತಗೊಂಡಾಗ, ಕಲುಷಿತ ಅಂತ ಹೇಳಿದ್ರೆ ತೆರೆದಿಟ್ಟ ಆಹಾರ, ಗಾಳಿಯ ಮೂಲಕ ಆಗಿರ್ಬಹುದು, ಒಂದು ಒಬ್ಬ ವ್ಯಕ್ತಿ ಮುಟ್ಟಿದಾಗ ಆಗಿರಬಹುದು, ಅಂದ್ರೆ ಸಂಪರ್ಕದಿಂದ ಆಗಿರಬಹುದು, ಹೇಗೆ ಒಂದು ಆ ಆಹಾರ ಏನಾಗಿತ್ತು, ಕಲುಷಿತಗೊಂಡಿತು. ಆ ಕಲುಷಿತ ಆಹಾರವನ್ನ ನಾವು ಸೇವಿಸಿದ್ರೆ ನಮಗೆ ಏನಾಗ್ತದೆ? ರೋಗಗಳು ಬರ್ತದೆ. ಕೆಲವೊಮ್ಮೆ ಸಾಯ್ತಾರೆ ಕೂಡ, ಫುಡ್ ಪಾಯ್ಸನ್ ಇಂದಾಗಿ ಸತ್ತವರು ಇದ್ದಾರೆ, ಆಯ್ತಾ? ಇದೊಂದು ನಾವು ತುಂಬಾ ನೆಗ್ಲೆಕ್ಟ್ ಮಾಡುವಂತಹ ಇದೇನಲ್ಲ, ಆಯ್ತಾ? ಸೊ ಹಾಗಾಗಿ ಆಹಾರದಲ್ಲಿ ಈ ಸೂಕ್ಷ್ಮ ಜೀವಿಗಳು ಕೆಲವು ವಿಷಕಾರಿ ಅಂಶಗಳನ್ನ ಬಿಡುಗಡೆ ಮಾಡುವ ಕಾರಣ ಆಹಾರ ಏನಾಗ್ತದೆ? ವಿಷವಾಗ್ತದೆ. ಹಾಗಾದ್ರೆ ಆಹಾರ ಸಂರಕ್ಷಣೆ ಅನ್ನೋದು ಎಲ್ಲರ ಕರ್ತವ್ಯ ಅಲ್ವಾ? ಆಹಾರ ಸಂರಕ್ಷಣೆ ಮಾಡ್ಲೇಬೇಕು. ನಾವು ಯಾವೆಲ್ಲ ರೀತಿಯಲ್ಲಿ ಆಹಾರವನ್ನ ಸಂರಕ್ಷಣೆ ಮಾಡ್ತೇವೆ? ಮೊದಲಿಗೆ ರಾಸಾಯನಿಕ ವಿಧಾನ. ರಾಸಾಯನಿಕ ವಿಧಾನ ಅಂತ ಹೇಳಿದ್ರೆ ಹೆಚ್ಚಾಗಿ ನೀವು ನೋಡಿರ್ಬಹುದು ರಾಸಾಯನಿಕಗಳನ್ನ, ಅಂದ್ರೆ ರಾಸಾಯನಿಕ ಸಂರಕ್ಷಕಗಳನ್ನ ನಾವು ಹಾಕ್ತೇವೆ, ಅದಕ್ಕೆ ಪ್ರಿಸರ್ವೇಟಿವ್ಸ್ ಅಂತ ಹೇಳ್ತೇವೆ. ಏನಂತ ಹೇಳ್ತೇವೆ? ಪ್ರಿಸರ್ವೇಟಿವ್ಸ್ ಅಂತ ಹೇಳ್ತೇವೆ. ಹಾಗಾದ್ರೆ ಪ್ರಿಸರ್ವೇಟಿವ್ಗೆ ಒಂದು ಉದಾಹರಣೆ ಸೋಡಿಯಂ ಬೆನ್ಝೋನೇಟ್, ಇದು ಹುಡಿ ಹುಡಿ ಇರ್ತದೆ. ಮತ್ತೊಂದು ಸೋಡಿಯಂ ಮೆಟಾಬೈಸಲ್ಫೇಟ್. ಸೋಡಿಯಂ ಬೆನ್ಝೋನೇಟ್ ಮತ್ತು ಸೋಡಿಯಂ ಮೆಟಾಬೈಸಲ್ಫೇಟ್ ಅನ್ನೋದು ಎರಡು ಕಾಮನ್ ಆಗಿ ಯೂಸ್ ಮಾಡುವಂತಹ ರಾಸಾಯನಿಕ ಸಂರಕ್ಷಕಗಳು. ಇದನ್ನ ಆಹಾರಕ್ಕೆ ಹಾಕಿದಾಗ ಆಹಾರ ಹಾಳಾಗುದಿಲ್ಲ. ಇದನ್ನು ಬಿಟ್ಟು ಬೇರೆ ತುಂಬಾ ಆಂಟಿ ಆಕ್ಸಿಡೆಂಟ್ಸ್ ಅಂತ ಇದೆ, ತುಂಬಾನೇ ಪ್ರಿಸರ್ವೇಟಿವ್ಸ್ ಇದೆ, ಆಯ್ತಾ? ಆ ಅದು ಒಂದು ಅಂದ್ರೆ ಉಪ್ಪು, ಉಪ್ಪಿನಕಾಯಿಗೆ ಆಗಿರ್ಬೋದು, ಯಾವುದೇ ಆಹಾರ ತುಂಬಾ ಕಾಲ ಬೆಳೆ ತುಂಬಾ ಕಾಲ ಬರುವಂತ ಆಹಾರ ಏನಿದೆ ನೋಡಿ, ಅದನ್ನ ಸ್ಟೋರ್ ಮಾಡಿ ಇಡ್ಲಿಕ್ಕೆ ಆಗುವಂತ ಆಹಾರಕ್ಕೆಲ್ಲ ಈ ರಾಸಾಯನಿಕಗಳನ್ನ ಬಳಸ್ತಾರೆ. ಮತ್ತೆ ಅಡಿಗೆ ಉಪ್ಪಿನಿಂದ ಸಂರಕ್ಷಣೆ, ನೀವು ನೋಡಿರ್ಬಹುದು ಮೀನು, ಮಾಂಸ, ಆ ಮತ್ತೆ ಏನು ಕೆಲವೊಂದು ಆಹಾರಗಳನ್ನ ಉಪ್ಪು ಹಾಕಿ ನಾವು ಸ್ಟೋರ್ ಮಾಡಿ ಇಡ್ತೇವೆ. ಹೆಚ್ಚಾಗಿ ನಮ್ಮ ಕರಾವಳಿ ಕಡೆಗಳಲ್ಲಿ ಏನಾಗ್ತದೆ, ಒಣ ಮೀನು ಮಾಡ್ತಾರಲ್ವಾ, ಈ ಒಣ ಮೀನಂತ ಏನ್ ಹೇಳಿದ್ರೆ ಆ ಒಣಗಿಸಿ ಉಪ್ಪಲ್ಲಿ ಹಾಕಿ ಇಡುವಂತಹದ್ದು, ಮೀನನ್ನ ಉಪ್ಪಲ್ಲಿ ಹಾಕಿ ಇಡ್ತಾರೆ. ಮತ್ತೆ ಅದು ಆ ಒಣ ಮೀನು ನೋಡಿ ತುಂಬಾ ವರ್ಷಗಳವರೆಗೆ ಏನಾಗುದಿಲ್ಲ, ಹಾಳಾಗುದಿಲ್ಲ.
ಹಾಳಾಗುವುದು ಯಾವಾಗ? ಅದು ಅದರಲ್ಲಿ ಏನಿದ್ದಾಗ, ಆಹಾರದಲ್ಲಿ ನೀರಿನ ಅಂಶ ಇದ್ದಾಗ ಅದು ಹಾಳಾಗ್ತದೆ ಬೇಗ, ಬ್ಯಾಕ್ಟೀರಿಯಾಗಳಲ್ಲಿ ಬೆಳವಣಿಗೆ ಆಗ್ತದೆ ಮತ್ತು ಅದು ಹಾಳಾಗ್ತದೆ. ಆದ್ರೆ ಈ ನೀರಿನ ಅಂಶವನ್ನ ತೆಗೆದಾಗ, ಡ್ರೈ ಮಾಡಿದಾಗ, ಶುಷ್ಕ ಮಾಡಿದಾಗ ಏನಾಗ್ತದೆ, ಮತ್ತೆ ಅದಕ್ಕೆ ಉಪ್ಪು ಹಾಕಿಟ್ಟಾಗ ಆಹಾರ ತುಂಬಾ ಕಾಲದ ಒಳಗೆ ಬರ್ತದೆ. ಮತ್ತೆ ಸಕ್ಕರೆಯಿಂದ ಸಂರಕ್ಷಣೆ ಮಾಡ್ತಾರೆ. ಕೆಲವೊಂದು ಆಹಾರಗಳನ್ನ ಸಕ್ಕರೆ ಹಾಕಿ ಕೂಡ ಶೇಖರಿಸಿ ಇಡುವಂತಹದ್ದು ಇದೆ. ಉದಾಹರಣೆಗೆ ಜೆಲ್ಲಿ, ಜಾಮ್, ಮತ್ತೆ ಕೆಲವು ಹಣ್ಣಿನ ರಸಗಳು. ರಸಾಯನ ನೋಡಿದ್ರೆ ಇದು ನೋಡಿ, ಚಿತ್ರ ನೋಡಿ ಕಾಣ್ತದ, ಇದು ಮಾವಿನ ಹಣ್ಣಿನ ರಸಾಯನ, ಮಾವಿನ ಹಣ್ಣಿನ ರಸಾಯನ. ರಸಾಯನ ರಸಾಯನ ಅಂತ ಹೇಳಿದ ಒಂದು ಪದಾರ್ಥ. ಆಕ್ಚುಲಿ ಇದ್ರ ಮಾವಿನ ಹಣ್ಣಿನ ರಸ ತೆಗೆದು ಅದನ್ನ ಒಂದು ಒಣಗಿಸಿ, ಸಕ್ಕರೆ ತುಂಬಾ ಸಕ್ಕರೆ ಹಾಕಿ ಒಣಗಿಸಿ ಇಡ್ತಾರೆ. ಸೊ ಅದನ್ನ ಮತ್ತೆ ಚಟ್ನಿ ಮಾಡ್ಲಿಕ್ಕೆ, ಪದಾರ್ಥ ಮಾಡ್ಲಿಕ್ಕೆ ಅಂತ ಹೇಳಿ ಉಪಯೋಗಿಸ್ತಾರೆ. ಇದೊಂದು ಕೆಲವು ಆ ಮಲೆನಾಡು ಕಡೆಗಳಲ್ಲಿ, ಕರಾವಳಿ ಕಡೆಗಳಲ್ಲಿ ಇದನ್ನ ಉಪಯೋಗಿಸ್ತಾರೆ. ನಿಮ್ಮ ಊರಲ್ಲಿ ಉಪಯೋಗಿಸಿದ್ರೆ ಇದಕ್ಕೆ ಏನ್ ಹೇಳ್ತಾರೆ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ, ಆಯ್ತಾ? ನನಗೆ ಆಕ್ಚುಲಿ ಗೊತ್ತಿಲ್ಲ ಅದಕ್ಕೆ ಏನ್ ಪರ್ಟಿಕ್ಯುಲರ್ ವರ್ಡ್ ಯೂಸ್ ಮಾಡ್ತಾರೆ ಅಂತ ಹೇಳಿ. ಓಕೆ, ಮುಂದಕ್ಕೆ ಹೋಗೋಣ. ನಾಲ್ಕನೇದು ಎಣ್ಣೆ ಮತ್ತು ವಿನೆಗರ್ಗಳಿಂದ ರಕ್ಷಣೆ. ಎಣ್ಣೆ ಅಥವಾ ವಿನೆಗರ್ ಹಾಕಿ ಆಹಾರವನ್ನ ಸಂರಕ್ಷಿಸ್ತಾರೆ. ನೆಲ್ಲಿಕಾಯಿಯನ್ನ ವಿನೆಗರ್ ಅಲ್ಲಿ ಹಾಕಿಡುವಂತಹದ್ದು, ಅಥವಾ ಆ ಏನಂತ ಹೇಳ್ತೇವೆ, ಆ ನಕ್ಷತ್ರ ಹುಳಿ ಏನ್ ಬರ್ತದೆ ನೋಡಿ, ಅದನ್ನ ನಕ್ಷತ್ರ ಹಣ್ಣು ಅದನ್ನ ಹಾಕಿಡ್ತಾರೆ. ಮತ್ತೆ ಮಾವಿನಕಾಯಿಯನ್ನ, ಉಪ್ಪಿನಕಾಯಿಯನ್ನ ವಿನೆಗರ್ ಅಲ್ಲಿ ಹಾಕಿಡುವುದ್ರಿಂದ ತುಂಬಾ ಸಮಯದವರೆಗೆ ಅದು ಏನ್ ಮಾಡ್ತದೆ, ಹಾಳಾಗದೆ ಇರ್ತದೆ. ಈ ವಿನೆಗರ್ನಲ್ಲಿ ಅಂದ್ರೆ ಸೂಕ್ಷ್ಮ ಜೀವಿಗಳು ಹೆಚ್ಚಾಗಿ ಬದುಕುವುದಿಲ್ಲ, ಅಂದ್ರೆ ಹೆಚ್ಚಿನ ಕಾಲ ಬದುಕುವುದಿಲ್ಲ, ಅದು ಸಾಯ್ತದೆ ಬೇಗ. ಸೊ ಹಾಗಾಗಿ ಮತ್ತೆ ಶಾಖ ಮತ್ತು ತಂಪು ವಿಧಾನ. ಶಾಖ ಮತ್ತು ತಂಪು ವಿಧಾನ ಅಂತ ಹೇಳಿದ್ರೆ, ಉದಾಹರಣೆಗೆ ನಾವೇನ್ ಮಾಡ್ತೇವೆ, ಶಾಖ ವಿಧಾನ ಅಂತ ಹೇಳಿದ್ರೆ ಕುದಿಸುವಂತಹದ್ದು. ಕುದಿಸುವಿಕೆ, ನಾವೀಗ ಆಹಾರವನ್ನೆಲ್ಲಾ ಆಹಾರವನ್ನ ಪದಾರ್ಥ ಮಾಡುವಾಗ ಕುದಿಸ್ತೇವೆ. ಯಾಕೆ ಕುದಿಸ್ತೇವೆ? ಯಾಕೆ ಹೇಳಿದ್ರೆ ಏನಾದ್ರೂ ಸೂಕ್ಷ್ಮಾಣು ಜೀವಿಗಳು ಅದ್ರಲ್ಲಿದ್ರೆ ಅದು ಸತ್ತು ಹೋಗ್ತದೆ. ಹೆಚ್ಚು ಅಂದ್ರೆ ಹೆಚ್ಚಿನ ಟೆಂಪರೇಚರ್ ಅಲ್ಲಿ ಕುದಿಸಿದಾಗ ಅದು ಸತ್ತು ಹೋಗ್ತದೆ. ಮತ್ತೊಂದು ವಿಧಾನ ಅಂತ ಹೇಳಿದ್ರೆ ತಂಪಾಗಿಸುವಿಕೆ. ಅಂದ್ರೆ ನಾವು ಏನೋ ಆಹಾರವನ್ನ ಫ್ರೀಸರ್ ಅಲ್ಲಿ ಇಡ್ತೇವೆ. ಆ ಫ್ರೀಸರ್ ಅಲ್ಲಿ ಇಡುವುದ್ರಿಂದ ಆ ಕಡಿಮೆ ಉಷ್ಣತೆಯಲ್ಲಿ ಕೆಲವು ಸೂಕ್ಷ್ಮಾಣುಜೀವಿಗಳು ಬದುಕುವುದಿಲ್ಲ, ಸಾಯ್ತದೆ. ಸೊ ಇದೆರಡು ಏನಾಗಿದೆ, ಶಾಖ ಮತ್ತು ತಂಪು ವಿಧಾನ ಅಂತ ಹೇಳ್ತೇವೆ. ಉದಾಹರಣೆಗೆ ಇಲ್ಲಿ ಒಂದು ಇನ್ನೊಂದು ಉದಾಹರಣೆ ಕೊಡುದಾದ್ರೆ ಹಾಲು. ಹಾಲನ್ನ ಅಮ್ಮ ಹೆಚ್ಚಾಗಿ ಕುದಿಸ್ತಾ ಇರ್ತಾರೆ ಆಗಾಗ ಅಲ್ವಾ? ಪದಾರ್ಥ ಮಾಡಿದ್ರೆ ಅದನ್ನ ಬೆಳಿಗ್ಗೊಮ್ಮೆ ಮಧ್ಯಾಹ್ನೊಮ್ಮೆ ಕುದಿಸ್ತಾರೆ. ಯಾಕೆ ಯಾಕೆ ಹೇಳಿದ್ರೆ ಅದು ಹಾಳಾಗ್ತದೆ, ಹೆಚ್ಚು ಹೊತ್ತು ಕುದಿಸದೇ ಇದ್ರೆ ಅದು ಹಾಳಾಗ್ತದೆ ಅನ್ನೋ ಕಾರಣಕ್ಕೆ. ಸೊ ಅದು ಒಂದು ಕುದಿಸುವ ವಿಧಾನ. ಮತ್ತೆ ಫ್ರೀಸರ್ ನಲ್ಲಿ ಇಡುದು, ಏನಾದ್ರೂ ಪದಾರ್ಥ ಏನಾದ್ರೂ ಉಳ್ದಿದ್ರೆ ಅಮ್ಮ ಏನ್ ಮಾಡ್ತಾರೆ, ಫ್ರೀಸರ್ ನಲ್ಲಿ ಇಡ್ತಾರೆ, ರೆಫ್ರಿಜರೇಟರ್ ಅಲ್ಲಿ ಅಂದ್ರೆ ಫ್ರಿಡ್ಜ್ ಅಲ್ಲಿ ಮೇಲೆ ಫ್ರೀಸರ್ ಅಲ್ಲಿ ಇಡ್ತಾರೆ. ಇದು ಕೂಡ ಒಂದು ವಿಧಾನವೇ.
ಓಕೆ, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ವಿಧಾನ ಇದೆ, ಪ್ಯಾಶ್ಚರೀಕರಣ ಅನ್ನೋದು. ಪ್ಯಾಶ್ಚರೀಕರಣ ಅಂತ ಹೇಳಿದ್ರೆ ಹಾ ಮುಖ್ಯವಾಗಿ ಹಾಲನ್ನ ನಾವು ಪ್ಯಾಶ್ಚರೀಕರಣ ಮಾಡ್ತೇವೆ. ಹಾಲನ್ನ ಎಪ್ಪತ್ತು ಡಿಗ್ರಿ ಸೆಲ್ಸಿಯಸ್ ನಲ್ಲಿ ಆ ನಾವು ತಾಪದಲ್ಲಿ, ಇದು ಸ್ಥಾಪ ಅಂತ ಆಗಿದೆ, ಇದು ತಾಪ್ ಸ್ಥಾಪ ಅಲ್ಲ ತಾಪ ಇದು, ಆಯ್ತಾ? ತಾಪದಲ್ಲಿ ಹದಿನೈದರಿಂದ ಮೂವತ್ತು ನಿಮಿಷಗಳ ಕಾಲ ಕಾಲ ಕಾಸಲಾಗ್ತದೆ. ಅಂದ್ರೆ ಇದನ್ನು ಕುದಿಸ್ತಾರೆ, ತಕ್ಷಣ ಅದನ್ನ ಅದರಿಂದ ತೆಗೆದು ತಂಪು ಮಾಡ್ತಾರೆ, ಇಮಿಡಿಯೇಟ್ಲಿ ತಂಪು ಮಾಡ್ತಾರೆ, ಕುದಿಸ್ತಾರೆ ಮತ್ತು ತಂಪು ಮಾಡ್ತಾರೆ. ಸೊ ಇದನ್ನೇ ಪ್ಯಾಶ್ಚರೀಕರಣ ಅಂತ ಹೇಳ್ತಾರೆ. ಹಾಗಾಗಿ ಹಾಲಲ್ಲಿ ಹಾಲಿನಲ್ಲಿರುವ ಸೂಕ್ಷ್ಮ ಜೀವಿಗಳು, ಬಹುತೇಕ ಸೂಕ್ಷ್ಮ ಜೀವಿಗಳೇನಾಗ್ತದೆ, ಸಾಯ್ತಾರೆ. ಈ ವಿಧಾನ ಸಾಯ್ತದೆ. ಈ ವಿಧಾನವನ್ನ ಕಂಡು ಹಿಡಿದವರು ಲೂಯಿಸ್ ಪ್ಯಾಸ್ಚರ್, ಆಯ್ತಾ? ಈ ವಿಧಾನವನ್ನ ಕಂಡು ಹಿಡಿದವರು ಯಾರು? Louis Pasteur. ಹಾಗಾಗಿ ಈ ವಿಧಾನಕ್ಕೆ ಪ್ಯಾಶ್ಚರೀಕರಣ ಅನ್ನೋ ಹೆಸರನ್ನ ಕೊಟ್ಟಿದ್ದಾರೆ. ಮುಂದಕ್ಕೆ ಹೋಗೋಣ, ಸಂಗ್ರಹಣೆ ಮತ್ತು ಪೊಟ್ಟಣ ಕಟ್ಟುವಿಕೆ. ಸಂಗ್ರಹಣೆ ಅಂತ ಹೇಳಿದ್ರೆ ಯಾವ್ದ್ರಲ್ಲಿ ನಾವು ಶೇಖರಿಸಿ ಇರ್ತೇವೆ ನೋಡಿ, ಹೇಗೆ ಶೇಖರಿಸಿರ್ತೇವೆ? ಒಂದು ಟೈಟ್ ಆದ ಡಬ್ಬದಲ್ಲಿ ನಾವೇನ್ ಮಾಡ್ತೇವೆ, ಆಹಾರವನ್ನ ಮುಚ್ಚಿ ಇಡ್ತೇವೆ, ಗಾಳಿ ಹೊಕ್ಕದ ಹಾಗೆ ನಾವು ಅದನ್ನ ಮುಚ್ಚಿರ್ತೇವೆ. ಇಲ್ಲದಿದ್ರೆ ಪ್ಲಾಸ್ಟಿಕ್ ನಲ್ಲಿ ಗಟ್ಟಿಯಾಗಿ ಕಟ್ಟಿ ಇರ್ತೇವೆ. ಆ ಹೆಚ್ಚಾಗಿ ಫ್ರೀಸರ್ ಅಲ್ಲಿ ಇಡುವಂತಹದೊಂದು ಪ್ಲಾಸ್ಟಿಕ್ ನಲ್ಲಿ ಹಾಕಿ ರ್ಯಾಪ್ ಮಾಡಿ, ಸರಿಯಾಗಿ ರ್ಯಾಪ್ ಮಾಡಿ ಫ್ರೀಸರ್ ಅಲ್ಲಿ ಇಡ್ತಾರೆ. ಪಟ್ಟಣ ಕಟ್ಟುವಿಕೆ ಅಂತ ಹೇಳ್ತೇವೆ ಅದಕ್ಕೆ, ಆಯ್ತಾ? ಸೊ ಇದು ಕೂಡ ಒಂದು ಆಹಾರ ಹಾಳಾಗದಂತೆ ತಡೆಯುವಂತಹ ಒಂದು ವಿಧಾನವೇ ಆಗಿದೆ. ಮತ್ತೊಂದು ಆ ಇನ್ನೊಂದು ಇದಂತ ಹೇಳಿದ್ರೆ ನೈಟ್ರೋಜನ್ ಸ್ಥಿರೀಕರಣ. ನೈಟ್ರೋಜನ್ ಸ್ಥಿರೀಕರಣ ಅಂತ ಹೇಳಿದ್ರೆ ಆ ದ್ವಿದಳ ಸಸ್ಯಗಳಲ್ಲಿ ನಮ್ಗೆ ನಾವು ಆರನೇ ಅಥವಾ ಏಳನೇ ತರಗತಿಯಲ್ಲಿ ನಾವು ಕಲ್ತಿದ್ದೇವೆ, ದ್ವಿದಳ ಜಾತಿಯ ಸಸ್ಯಗಳು, ಉದಾಹರಣೆಗೆ ಆ ಹುರುಳಿಗಳು ಮತ್ತೆ ಬೀನ್ಸ್, ಬಟಾಣಿಗಳಂತಹ ಲೆಗ್ಯೂಮ್ ಜಾತಿಗೆ ಸೇರಿದ ಸಸ್ಯಗಳಲ್ಲಿ ಅವುಗಳ ಬೇರುಗಳಲ್ಲಿ ಏನಾಗಿರ್ತದೆ, ಈ ಆ ಒಂದು ಬ್ಯಾಕ್ಟೀರಿಯಾಗಳೇ ಇರ್ತದೆ, ಆಯ್ತಾ? ಯಾವ ಬ್ಯಾಕ್ಟೀರಿಯಾ? ಬೇರಿನ ಗಂಟುಗಳಲ್ಲಿ ಬೇರಿನ ಗಂಟುಗಳಲ್ಲಿ ಒಂದು ಬ್ಯಾಕ್ಟೀರಿಯಾ ಇರ್ತದೆ. ಆ ಬ್ಯಾಕ್ಟೀರಿಯಾದ ಹೆಸರು ರೈಸೋಬಿಯಂ. ಯಾವುದು? ಆ ಬ್ಯಾಕ್ಟೀರಿಯಾದ ಹೆಸರು ರೈಸೋಬಿಯಂ. ಇದು ಏನ್ ಮಾಡ್ತದೆ ಅಂತ ಹೇಳಿದ್ರೆ ವಾತಾವರಣದಲ್ಲಿರುವ ನೈಟ್ರೋಜನ್ ಅನ್ನ ಮಣ್ಣಿಗೆ ಹಾಕ್ತದೆ. ಇದನ್ನೇ ನೈಟ್ರೋಜನ್ ಸ್ಥಿರೀಕರಣ ಅಂತ ಹೇಳುದು. ಅರ್ಥ ಆಯ್ತಾ? ಇದು ಒಂದು ಮಿಂಚು ಬರುವಾಗ ಕೂಡ ನೈಟ್ರೋಜನ್, ಗಾಳಿಯಲ್ಲಿರುವ ನೈಟ್ರೋಜನ್, ವಾತಾವರಣದಲ್ಲಿರುವ ನೈಟ್ರೋಜನ್ ಮಣ್ಣಿಗೆ ಸೇರ್ತದೆ, ಅದು ಒಂದು ವಿಧಾನ. ಅದನ್ನು ಬಿಟ್ರೆ ಡೈರೆಕ್ಟ್ ಆಗಿ ಮಾಡುವಂತಹದ್ದು ಯಾರು? ಬ್ಯಾಕ್ಟೀರಿಯಾಗಳು. ಹಾಗಾದ್ರೆ ನೈಟ್ರೋಜನ್ ಚಕ್ರ ಹೇಗೆ ಆಗ್ತದೆ ಅನ್ನೋದ್ರ ಬಗ್ಗೆ ಒಂದು ಜಸ್ಟ್ ಒಂದು ಸಣ್ಣ ಚಿತ್ರ ಇದೆ. ಈ ಚಿತ್ರ ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ, ಮೂರು ಮಾರ್ಕಿಗೆಲ್ಲ ಬರ್ತದೆ, ಮತ್ತೆ ಇದ್ರ ಬಗ್ಗೆ ವಿವರಣೆಗಳನ್ನ ಕೇಳ್ತಾರೆ. ಸೊ ಹಾಗಾಗಿ ಈ ಚಿತ್ರ ನಿಮ್ಗೆಲ್ಲರಿಗೂ ಗೊತ್ತಿರ್ಬೇಕು, ಆಯ್ತಾ? ಸೊ ಒಮ್ಮೆ ನೋಡುವ, ವಾತಾವರಣದಲ್ಲಿರುವ ನೈಟ್ರೋಜನ್ ನೋಡಿ ಮಿಂಚುವಿಕೆಯಿಂದಾಗಿ ಮಿಂಚುವಿಕೆಯಿಂದಾಗಿ ಡೈರೆಕ್ಟ್ ಆಗಿ ಏನಾಗ್ತದೆ, ಮಣ್ಣಿಗೆ ಸೇರ್ತದೆ.
ಆಯ್ತಾ? ಮಣ್ಣಿನಲ್ಲಿರುವ ನೈಟ್ರೋಜನ್ ಅನ್ನ ಬ್ಯಾಕ್ಟೀರಿಯಾಗಳು ಏನ್ ಮಾಡ್ತದೆ? ನೈಟ್ರೋಜನ್ ಸಂಯುಕ್ತವಾಗಿ, ಅಂದ್ರೆ ನೈಟ್ರೋಜನ್ ಡೈಆಕ್ಸೈಡ್ ಆಗಿ, ನೈಟ್ರೋಜನ್ ಟ್ರೈಆಕ್ಸೈಡ್ ಆಗಿ ಅಥವಾ ನೈಟ್ರೋಜನ್ ಮೊನಾಕ್ಸೈಡ್ ಆಗಿ ಪರಿವರ್ತನೆ ಮಾಡ್ತದೆ. ಅದ್ರ ಮೂಲಕ ಏನಾಗ್ತದೆ? ಮಣ್ಣಿನಲ್ಲಿರುವ ನೈಟ್ರೋಜನ್ ಅನ್ನ ಬ್ಯಾಕ್ಟೀರಿಯಾಗಳ ಸಸ್ಯಗಳ ಯೂಸ್ ಮಾಡ್ತದೆ. ಇದು ಒಂದು ವಿಧಾನ. ಇನ್ನೊಂದು ವಿಧಾನ ಏನಂತ ಹೇಳಿದ್ರೆ, ಮಿಂಚುವಿಕೆ ಒಂದು ವೇಳೆ ಇಲ್ಲದಿದ್ರೆ, ಮಿಂಚುವಿಕೆ ಇಲ್ಲ, ಆಗ ಏನಾಗ್ತದೆ? ನೈಟ್ರೋಜನ್ ಸ್ಥಿರೀಕರ ಸ್ಥಿರೀಕರಣಗೊಳಿಸುವ ಬ್ಯಾಕ್ಟೀರಿಯಾಗಳು ನೈಟ್ರೋಜನ್ ಅನ್ನ ಮಣ್ಣಿಗೆ ಹಾಕ್ತದೆ. ಈ ನೈಟ್ರೋ ಬ್ಯಾಕ್ಟೀರಿಯಾವು ನೈಟ್ರೋಜನ್ ಅನ್ನು ನೈಟ್ರೋಜನ್ ಸಂಯುಕ್ತಗಳಾಗಿ ಪರಿವರ್ತನೆ ಮಾಡ್ತದೆ. ಅಂದ್ರೆ ಅದೇ nitrogen dioxide, nitrogen monoxide, nitrogen trioxide ಆಗಿ. ಇದು ಮಣ್ಣಿನಲ್ಲಿರುವ ನೈಟ್ರೋಜನ್ ಸಂಯುಕ್ತಗಳು ಯಾರು ಅದನ್ನ ಹೀರ್ತಾರೆ? ಕೊನೆಗೆ ಸಸ್ಯಗಳ ಹೀರ್ತಾರೆ. ಯಾರು ಹೀರ್ತಾರೆ? ಸಸ್ಯಗಳು ಹೀರ್ತಾರೆ. ಸಸ್ಯಗಳು ಇದನ್ನ ಪ್ರೋಟೀನುಗಳಾಗಿ, ನ್ಯೂಕ್ಲಿಕ್ ಆಮ್ಲಗಳಾಗಿ, ಪ್ರೋಟೀನ್ಗಳಾಗಿ, ನ್ಯೂಕ್ಲಿಕ್ ಆಮ್ಲಗಳಾಗಿ ಪರಿವರ್ತನೆ ಮಾಡ್ತದೆ. ಆಯ್ತಾ? ನ್ಯೂಕ್ಲಿಕ್ ಆಮ್ಲಗಳಾಗಿ ಪರಿವರ್ತನೆ ಮಾಡ್ತದೆ. ಸಸ್ಯಗಳಿಗೆ ನೈಟ್ರೋಜನ್ ಅನ್ನ ಆಕ್ಸಿಜನ್ ಕಾರ್ಬನ್ ಡೈಆಕ್ಸೈಡ್ ತರ ಡೈರೆಕ್ಟ್ ಆಗಿ ಹೀರ್ಲಿಕ್ಕೆ ಆಗುದಿಲ್ಲ. ಬ್ಯಾಕ್ಟೀರಿಯಾಗಳ ಸಹಾಯದಿಂದ ಮಣ್ಣಿನ ಮೂಲ ಅಂದ್ರೆ ಮಣ್ಣಿನಲ್ಲಿರುವ ನೈಟ್ರೋಜನ್ ಅನ್ನು ಬೇರಿನ ಮೂಲಕ ಹೀರ್ತದೆ. ಅಂದ್ರೆ ವಿಲೀನಗೊಂಡ ರೀತಿಯಲ್ಲಿ ಸ್ಥಿತಿಯಲ್ಲಿ ನೈಟ್ರೋಜನ್ ಅನ್ನ ಸಸ್ಯಗಳು ಹೀರ್ತದೆ. ಆಯ್ತಾ? ಡೈರೆಕ್ಟ್ ಆಗಿ ಯೂಸ್ ಮಾಡ್ಲಿಕ್ಕೆ ಆಗುದಿಲ್ಲ. ಮತ್ತೆ ಈ ಸಸ್ಯಗಳನ್ನ ಯಾರು ತಿಂತಾರೆ? ಪ್ರಾಣಿಗಳು. ನಾವು ತಿಂತೇವೆ. ನಾವು ತಿಂದಾಗ ನಂತರ ವಿಸರ್ಜನೆ ಮಾಡ್ತೇವೆ. ವಿಸರ್ಜನೆ ಅಂತ ಹೇಳಿದ್ರೆ ಮೂತ್ರ, ಹೆಚ್ಚಾಗಿ ಮೂತ್ರದಲ್ಲಿ ನೈಟ್ರೋಜನ್ ಇರ್ತದೆ, ಯೂರಿಕ್ ಆಮ್ಲ ನೈಟ್ರೋಜನ್ ಇದೆ, ಅದು ಎಲ್ಲಿಗೆ ಸೇರ್ತದೆ? ಪುನಃ ಮಣ್ಣಿಗೆ ಸೇರ್ತದೆ. ಮಣ್ಣಿನಲ್ಲಿ ಮಣ್ಣಿನಿಂದ ಅಥವಾ ಯಾವುದೇ ಒಂದು ಪ್ರಾಣಿ ಸತ್ತಾಗ, ಈಗ ನಾವು ಸತ್ರು ಕೂಡ ಮಣ್ಣಿಗೆ ಸೇರ್ತೇವೆ. ಮಣ್ಣಿನಲ್ಲಿರುವ ಬ್ಯಾಕ್ಟೀರಿಯಾಗಳು ಅದನ್ನು ಪುನಃ ಏನ್ ಮಾಡ್ತದೆ? ವಾತಾವರಣಕ್ಕೆ ಬಿಡುಗಡೆ ಮಾಡ್ತದೆ. ಪುನಃ ವಾತಾವರಣಕ್ಕೆ ನೈಟ್ರೋಜನ್ ಸೇರ್ತದೆ. ಇದೇ ಸ್ಥಿತಿ ಮುಂದುವರಿತಾ ಹೋಗ್ತದೆ. ಇದಕ್ಕೆ ನೈಟ್ರೋಜನ್ ಚಕ್ರ ಅಂತ ಹೇಳ್ತೇವೆ. ಅರ್ಥ ಆಯ್ತಲ್ಲ? ನಾವು ಸತ್ತ ನಂತರ ಅಥವಾ ವಿಸರ್ಜನೆಗೊಂಡ ನಂತರ ಆ ವಿಸರ್ಜನೆಗೊಂಡ ನಂತರ ಮಣ್ಣಿನಲ್ಲಿರುವ ನೈಟ್ರೋಜನ್ ಪುನಃ ವಾತಾವರಣವನ್ನ ಸೇರ್ತದೆ. ವಾತಾವರಣದಿಂದ ಮಿಂಚುವಿಕೆ ಅಥವಾ ಬ್ಯಾಕ್ಟೀರಿಯಾಗಳ ಮೂಲಕ ಪುನಃ ಮಣ್ಣನ್ನು ಸೇರ್ತದೆ. ಅದನ್ನ ಸಸ್ಯಗಳು ಹೀರಿಕೊಳ್ತದೆ, ಸಸ್ಯಗಳಿಂದ ಪ್ರಾಣಿಗಳು ಹೀರಿಕೊಳ್ತವೆ, ಪ್ರಾಣಿಗಳಿಂದ ವಿಸರ್ಜನೆ ಅಥವಾ ಸತ್ತ ನಂತರ ಅದು ಪುನಃ ಮಣ್ಣಿಗೆ ಸೇರ್ತದೆ, ಮಣ್ಣಿನಿಂದ ಪುನಃ ವಾತಾವರಣಕ್ಕೆ ಸೇರ್ತದೆ. ಸೊ ಇದಿಷ್ಟು ನೈಟ್ರೋಜನ್ ಚಕ್ರಗಳ ಬಗ್ಗೆ ಇಂಪಾರ್ಟೆಂಟ್, ತುಂಬಾ ತುಂಬಾ ಇಂಪಾರ್ಟೆಂಟ್ ಇದು. ಆ ಇವತ್ತಿನ ಪಾಠ ನಿಮಗೆ ಅರ್ಥ ಆಗಿದೆ ಅಂತ ಹೇಳಿ ಭಾವಿಸ್ತೇನೆ. ಆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ತಪ್ಪದೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ವಿಷಯ ಈ ವಿಷಯವನ್ನ ಅಂದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.